Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ನಿನ್ನೆ ರಾತ್ರಿಯಿಂದ ಹರಿದಾಡ್ತಿರೋದು ಕೇವಲ ಒಂದೇ ಸುದ್ದಿ, ಯಾರು ಡೈರೆಕ್ಟ್ ಟಿಕೆಟ್ ಫಿನಾಲೆ ಪಡ್ಕೊಂಡಿದ್ದಾರೆ ಅಂತ. ಅದರಲ್ಲಿ ಜಾಸ್ತಿ ಹೆಸರು ಕೇಳಿ ಬರ್ತಿರೋದು ಹನುಮಂತಣ್ಣ ಆಲ್ರೆಡಿ ಡೈರೆಕ್ಟ್ ಟಿಕೆಟ್ ಫಿನಾಲೆ ಪಡ್ಕೊಂಡಿದ್ದಾರೆ ಅಂತ. ಅದು ಬಿಟ್ರೆ ಭವ್ಯ ಅವ್ರು ಪಡ್ಕೊಂಡಿದ್ದಾರೆ ಅಂತ ಕೂಡ ಸುದ್ದಿ ಹರಿದಾಡ್ತಿದೆ. ನೋಡಿ, ನಿನ್ನೆ ನಾನು ಪ್ರೋಮೋ ಬಿಟ್ಟಾಗ ನಿನ್ನೆ ನಾನು ತಿಳಿಸಿದ್ದೆ, ಯಾವುದೇ ಪ್ರೋಮೋ ಬಿಟ್ಟಾಗ ಝೂಮ್ ಹಾಕಿ ನೋಡಿದ್ರೆ ಅಲ್ಲೇ ಒಂದು ಹಿಂಟ್ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು ಅಂತ. ಸುದೀಪ್ ಸರ್ ಯಾವಾಗ್ಲೂ ಹೇಳ್ತಿರ್ತಾರಲ್ಲ, ನಾನ್ ನಿಮ್ನ ಝೂಮ್ ಹಾಕಿ ನೋಡ್ತಿರ್ತೀನಿ ಅಂತ. ಅದೇ ರೀತಿ ಪ್ರೋಮೋನ ಝೂಮ್ ಹಾಕಿ ನೋಡಿದ್ರೆ ಅಲ್ಲೇ ಒಂದು ಹಿಂಟ್ ಕೊಟ್ಟಿರ್ತಾರೆ ಬಿಗ್ ಬಾಸ್. ನಿನ್ನೆ ಪ್ರೋಮೋದಲ್ಲಿ ಅದೇ ಆಗಿದ್ದು, ಅಂದ್ರೆ ಹನುಮಂತಣ್ಣ ಕೈಯಲ್ಲಿ ಬ್ಯಾಜ್ ಇತ್ತು, ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಕ್ಕೆ ಅರ್ಹರಾಗಿದ್ದಾರೆ ಅಂತ ಗೊತ್ತಾಯ್ತು. ಅದು ಕ್ಲೀನ್ ಆಗಿ ಝೂಮ್ ಹಾಕಿ ನೋಡ್ಬೇಕು, ಒಂದ್ ಮೂರ್ ನಾಲ್ಕು ಸಲ ನೋಡ್ದಾಗ್ಲೇ ಗೊತ್ತಾಗೋದು. ಅದೇನ್ ಮಾಡಿದ್ರಪ್ಪ ಅಂದ್ರೆ ಪ್ರೋಮೋ ಎಂಡಲ್ಲಿ ತೋರಿಸಿದ್ದು, ಪ್ರೋಮೋ ಎಂಡಿಗೆ ಕರೆಕ್ಟ್ ಆಗಿ ಬಿಗ್ ಬಾಸ್ ಲೋಗೋ ಅಲ್ಲಿಗೆ ಬರೋ ರೀತಿ ಮಾಡಿದ್ಲು. ಹನುಮಂತಣ್ಣ ಕೈಯಲ್ಲಿ ಆ ಬ್ಯಾಜ್ ಇದ್ದಿದ್ದು ಒಂದೇ ಸಲ ನೋಡಿದ್ರೆ ಕ್ಲೀನ್ ಆಗಿ ಗೊತ್ತಾಗಲ್ಲ. ಒಂದ್ ನಾಲ್ಕೈದು ಸಲ ಪ್ರೋಮೋ ನೋಡಿದ್ರೆ ಕೊನೆ ಎಂಡ್ ಪ್ರೋಮೋ ಇನ್ನೇನ್ ಎಂಡ್ ಆಗ್ಬೇಕು, ಅವಾಗ ಅಲ್ಲಿ ಒಂದು ಕ್ಲೂ ಬಿಟ್ಟಿದ್ಲು, ಹನುಮಂತಣ್ಣ already ticket to finale task ಆಡಕ್ಕೆ ಅರ್ಹರಾಗಿದ್ದಾರೆ ಅಂತ ಅಲ್ಲೇ ಕ್ಲೀನ್ ಆಗಿ ಗೊತ್ತಾಗ್ತಿತ್ತು. ಆದ್ರೆ ಇವತ್ತಿನ ಪ್ರೋಮೋದಲ್ಲಿ ಸೀಕ್ರೆಟ್ ನ ಮೇಂಟೈನ್ ಮಾಡ್ತಿದ್ದಾರೆ, ಅಂದ್ರೆ ಅಷ್ಟು ಈಸಿಯಾಗಿ ಬಿಟ್ಕೊಡ್ತಿಲ್ಲ ಯಾರು ಟಿಕೆಟ್ ಫಿನಾಲೆ ಪಡ್ಕೊಂಡಿದ್ದಾರೆ ಅಂತ. ನೋಡಿ, ಆ ನಾಲ್ಕ್ ಜನನು ಆಡ್ತಿರೋದನ್ನ ಸ್ಪ್ಲಿಟ್ ಮಾಡಿ ನಾಲ್ಕ್ ಸ್ಕ್ರೀನ್ ಹಾಕ್ತಾರೆ. ಅದ್ರಲ್ಲಿ ನಿಮಗೆ ಕಾಣ್ತಿರೋದು ಭವ್ಯ ಅವರು ಮತ್ತೆ ಹನುಮಂತಣ್ಣ ಒಂದ್ ಸ್ವಲ್ಪ ಮೇಲಿದ್ದಾರೆ. ಇವರಿಬ್ರಿಗೂ ಹೋಲಿಕೆ ಮಾಡ್ಕೊಂಡ್ರೆ ತ್ರಿವಿಕ್ರಮ್ ಮತ್ತೆ ರಜತ್ ಅವರಿಗೆ ಭವ್ಯ ಅವರು ಮತ್ತೆ ಹನುಮಂತಣ್ಣ ರೇಸ್ ಅಲ್ಲಿ ಇದ್ದಾರೆ ಅಂತ ಕಂಡು ಬರುತ್ತೆ ಅಲ್ಲಿ ಪ್ರೋಮೋದಲ್ಲಿ. ಅಷ್ಟು ಕ್ಲೀನ್ ಆಗಿ ಹಿಂಟ್ ಬಿಟ್ಕೊಟ್ಟಿಲ್ಲ ಅವ್ರು ಯಾರು ಪಡ್ಕೊಂಡಿದ್ದಾರೆ ಅಂತ. ಅದೇ ಜಾಸ್ತಿ ಹೆಸರು ಓಡಾಡ್ತಿರೋದು ಹನುಮಂತಣ್ಣ ಆಲ್ರೆಡಿ ಗೆದ್ದಿದ್ದಾರೆ ಅಂತ. ನನಗ್ ಬಂದಿರೋ ಅಪ್ಡೇಟು ಅದೇ, ಹನುಮಂತಣ್ಣ ಈ ವಾರ ಟಿಕೆಟ್ ಫಿನಾಲೆ ಪಡ್ಕೊಂಡಿದ್ದಾರೆ ಅಂತ. ಅದೇ ಒಂದಿಷ್ಟು ಸುದ್ದಿ ಭವ್ಯಗೌಡ ಅವ್ರು ಪಡ್ಕೊಂಡಿದ್ದಾರೆ ಅಂತ ಕೂಡ ಹರಿದಾಡ್ತಿದೆ. ನನಗ್ ಬಂದಿರೋ ಅಪ್ಡೇಟು ಹನುಮಂತಣ್ಣ ಟಿಕೆಟ್ ಫಿನಾಲೆ ಪಡ್ಕೊಂಡಿದಾರಂತೆ. ಮತ್ತೆ ಈ ವಾರದ ಉತ್ತಮ ಕಳಪೆ ಯಾರು? ನೋಡಿ, ಹನುಮಂತಣ್ಣ ಟೀಮಲ್ಲಿ ಎಲ್ಲರೂ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಹನುಮಂತಣ್ಣ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ತ್ರಿವಿಕ್ರಮ್ ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಭವ್ಯಗೌಡ ಅವ್ರದ್ದು ಚೆನ್ನಾಗಿದೆ, ಮೋಕ್ಷಿತ ಅವ್ರದ್ದು ಚೆನ್ನಾಗಿದೆ. ಮೋಕ್ಷಿತ ಅವ್ರು ನಿನ್ನೆ ನೀವು ನೋಡಿರ್ತೀರಾ, ಪರ್ಫಾರ್ಮೆನ್ಸ್ ಸಖತ್ತಾಗಿ ಕೊಟ್ಟಿದ್ದಾರೆ, ಎಲ್ಲರೂ ಸಖತ್ತಾಗಿ ಕೊಟ್ಟಿದ್ದಾರೆ. ಉತ್ತಮ ಯಾರಂತ ಸೆಲೆಕ್ಟ್ ಮಾಡೋದೇ ಒಂಥರ ಕಷ್ಟ ಆಗೋಗುತ್ತೆ. ಹನುಮಂತಣ್ಣ ಫಸ್ಟ್ ಟಾಸ್ಕ್ ಅಲ್ಲಿ ಬುಟ್ಟಿಯಲ್ಲಿ ಬಾಲ್ ಇಟ್ಕೊಳೋದು ಅದು ಸಖತ್ತಾಗಿ ಆಡಿದ್ದಾರೆ. ನಿನ್ನೆ ಸೀಸೋ ಟಾಸ್ಕ್ ಅಂದ್ರೆ ಟಿಕೆಟ್ ಫಿನಾಲೆ ಟಾಸ್ಕ್ ಗೆ ಅರ್ಹರಾಗಲು ಒಂದು ಗೇಮ್ ಇಟ್ಟಿರ್ತಾರೆ, ಅದ್ರಲ್ಲಿ ಸಖತ್ತಾಗಿ ಆಡ್ತಾರೆ. ಮತ್ತೆ ತ್ರಿವಿಕ್ರಮ್ ಅವರು ಫಸ್ಟ್ ಅವರೇ ಟಿಕೆಟ್ ಫಿನಾಲೆ ಟಾಸ್ಕ್ ಗೆ ಅರ್ಹರಾಗಿದ್ದು, ರಜತ್ ಅವ್ರು ಬಿಟ್ರೆ ಅವ್ರು ಬೇಗ ಸೆಲೆಕ್ಟ್ ಆಗ್ತಾರೆ, ಅವ್ರದ್ದು ಉತ್ತಮ ಪ್ರದರ್ಶನ ಇದೆ. ಭವ್ಯಗೌಡ ಅವರು ನಿನ್ನೆ ಟಿಕೆಟ್ ಫಿನಾಲೆ ಟಾಸ್ಕ್ ಗೆ ಅರ್ಹರಾಗ್ತಾರೆ, ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೀರು ತೆಗ್ದಾಕದ ಅಷ್ಟು ಸುಲಭದ ಕೆಲಸ ಅಲ್ಲ. ಮೋಕ್ಷಿತ್ ಅವ್ರು ಅದು ಒಳಗೆ ಇದ್ದಿದ್ದು ಅದು ಸುಲಭದ ಕೆಲಸ ಅಲ್ಲ, ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಅಲ್ಲಲ್ಲೇ ಒಂದೊಂದು ಟಾಸ್ಕ್ ಸೋತಿದ್ದಾರೆ, ಆದ್ರೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ನೆಕ್ಸ್ಟ್ ಲೆವೆಲ್ ಆಡಿದ್ದಾರೆ ಈ ವಾರ. ಆ ಟೀಮಿಗೆ, ಹೋಲ್ ಟೀಮಿಗೆ ಉತ್ತಮ ಕೊಡ್ಬೇಕು ನನ್ ಪ್ರಕಾರ, ಎಲ್ಲರೂ ಚೆನ್ನಾಗ್ ಆಡಿದ್ದಾರೆ. ಮತ್ತೆ ಈ ವಾರದ ಕಳಪೆ ಯಾರಪ್ಪ ಅಂದ್ರೆ ರಜತ್ ಅವ್ರಿಗೆ ಕೊಡ್ಬೇಕು ನನ್ ಪ್ರಕಾರ. ರಜತ್ ಅವ್ರಿಗೆ ಕಳಪೆ ಕೊಡ್ಬೇಕಂದ್ರೆ ಅವ್ರದ್ದು ಡಿಸಿಷನ್ ಎಷ್ಟೋ ಕಡೆ ಕರೆಕ್ಟ್ ಇರ್ಲಿಲ್ಲ, ಒಂದ್ಸಲ ಒಂದ್ ಡಿಸಿಷನ್ ತಗೊಂತಾರೆ, ಮತ್ತೆ ಏ ಹಂಗಲ್ಲ ಹಂಗಲ್ಲ ಇದು ಇದು ಅಂತ ಅವ್ರವ್ರೆ ಏನೇನೋ ಪಾಯಿಂಟ್ಸ್ ಎಲ್ಲ ಕಲೆ ಹಾಕೊಂಡು ಏನೇನೋ ಹೇಳ್ತಿದ್ರು. ಕರೆಕ್ಟ್ ಆಗಿ ಇರ್ಲಿಲ್ಲ ನನ್ ಪ್ರಕಾರ. ಒಂದ್ ಸ್ಟ್ಯಾಂಡ್ ತಗೊಂತಿರ್ಲಿಲ್ಲ ಡಿಸಿಷನ್ ಅಲ್ಲಿ. ಉಸ್ತುವಾರಿಯಾಗಿ ಒಂದೊಂದ್ ಟಾಸ್ಕ್ ಅಲ್ಲಿ ಒಂದೊಂದ್ ಫಾಲ್ಟ್ ಮಾಡಿದಾರೆ. ರಜತ್ ಅವರಿಗೆ ಈ ವಾರ ಕಳಪೆ ಹೋಗ್ಬೇಕು. ಮತ್ತೆ ಅಲ್ಲಿ ಧನರಾಜ್ ಅವರೇ ಹೇಳ್ತಿದ್ದಾರೆ, ನೀವು ನನ್ನ ಫೇವರಿಸಮ್ ಮಾಡ್ಕೊಂಡ್ ಬರ್ಬಾರ್ದಿತ್ತು ಅಂತ. ಇವ್ರು ಅದನ್ನೆಲ್ಲ ಮಾಡಕ್ ಹೋದ್ರು. ಇವ್ರು ಉಸ್ತುವಾರಿ ಕೆಲಸ ಉಸ್ತುವಾರಿ ಮಾಡ್ಬೇಕಿತ್ತು, ಯಾರಿಗೂ ಫೇವರಿಸಮ್ ಮಾಡೋದು ಅದೆಲ್ಲ ಮಾಡ್ಬಾರ್ದಿತ್ತು. ಇವ್ರಿಗೆ ನನ್ ಪ್ರಕಾರ ಕಳಪೆ ಕೊಡ್ಬೇಕು. ಚೈತ್ರ ಅವ್ರದ್ದು ಕಳಪೆ ಅನ್ಬೋದು, ಏನಕ್ಕಂದ್ರೆ ಅವ್ರು ಫಸ್ಟ್ ಗೇಮ್ ಅಲ್ಲಿ ಸರಿಯಾಗಿ ಆಡ್ಲಿಲ್ಲ. ಚೈತ್ರ ಮತ್ತೆ ರಜತ್ ಇವ್ರಿಬ್ರಿಗೂ ಸೇರಿ ಕಳಪೆ ಕೊಡ್ಬೇಕಾಗುತ್ತೆ ನನ್ ಪ್ರಕಾರ. ಏನಕ್ಕಂದ್ರೆ ಚೈತ್ರ ಅವರು ಫಸ್ಟ್ ಗೇಮ್ ಅಲ್ಲಿ ಆ ಬುಟ್ಟಿಯಲ್ಲಿ ಬಾಲ್ ಕಲೆಕ್ಟ್ ಮಾಡೋದ್ರಲ್ಲಿ ಒಂದ್ಸಲನೂ ಅವ್ರು ಆ ಕಡೆ ಸೇಫ್ ಝೋನಿಗೆ ಹೋಗ್ಲೇ ಇಲ್ಲ. ಮೋಕ್ಷಿತ್ ಅವ್ರು ಹೋಗ್ ಬಂದ್ಲು, ಗೌತಮಿ ಅವ್ರು ಆಲ್ರೆಡಿ ಲಾಸ್ಟ್ ರೌಂಡ್ ಅಲ್ಲಿ ಗೆದ್ಬಿಟ್ರು, ಭವ್ಯಗೌಡ ಅವ್ರು ಹೋಗ್ ಬಂದ್ಲು, ಧನರಾಜ್ ಅವರು ಆ ಕಡೆಯಿಂದ ಈ ಕಡೆ ಬಂದ್ರು, ಅಂದ್ರೆ ಅವ್ರು ಒಂದ್ಸಲನೂ ಆ ಕಡೆ ಹೋಗ್ಲಿಲ್ಲ ಬಿಡಿ, ಆ ಕಡೆಯಿಂದ ಈ ಕಡೆ ಬಂದಾಡೋದು. ಹನುಮಂತಣ್ಣ ಅದ್ರಲ್ಲಿ ಗೆದ್ಲು. ಚೈತ್ರ ಅವರೇ ಒಂದ್ಸಲನೂ ಆ ಕಡೆ ಹೋಗಕ್ ಆಗ್ಲಿಲ್ಲ, ಚೈತ್ರ ಅವ್ರು ಗೆಲ್ಲಿಲ್ಲ ಆ ಟಾಸ್ಕ್ ಅಲ್ಲಿ. ಅದಾದ್ಮೇಲೆ ಫೋಮ್ ಸ್ಟಿಕ್ ಅಲ್ಲಿ ಹಿಂಗ್ ಹೊಡೆದ್ಬಿಟ್ಟು ಆ ನೀರ್ನೆಲ್ಲ ಚೆಲ್ಲದ ಅದ್ರಲ್ಲಿ ಒಂದಿಷ್ಟು ಪರ್ಫಾರ್ಮೆನ್ಸ್ ಕೊಟ್ರು ಚೈತ್ರ ಅವರು. ಅದಾದ್ಮೇಲೆ ಯಾವ ಟಾಸ್ಕು ಆಡಕ್ ಆಗ್ಲಿಲ್ಲ ಅವ್ರಿಗೆ, ಅಂದ್ರೆ ಅವ್ರನ್ನ ಹೊರಗಿಟ್ರು. ಅದೊಂದು ಕಾರಣ ಇಟ್ಕೊಂಡು ನನ್ ಪ್ರಕಾರ ರಜತ್ ಅವ್ರಿಗೆ ಕೊಡೋದು ಕರೆಕ್ಟ್ ಆಗಿರುತ್ತೆ ಈ ವಾರದ ಕಳಪೆ. ಆ ಹಂಗ್ ನೋಡಕ್ ಹೋದ್ರೆ ಇವ್ರಿಬ್ರು ಕಳಪೆ ಆಟ ಆಡಿದಾರೆ ನನ್ ಪ್ರಕಾರ. ರಜತ್ ಅವ್ರದ್ದು ಉಸ್ತುವಾರಿ ಕರೆಕ್ಟ್ ಇರ್ಲಿಲ್ಲ, ಚೈತ್ರ ಅವರು ಫಸ್ಟ್ ಗೇಮ್ ಅಲ್ಲಿ ಐದು ರೌಂಡ್ ಅಲ್ಲಿ ಒಂದ್ ಸಲನು ಗೆಲ್ಲಿಲ್ಲ. ಇವ್ರಿಬ್ರಿಗೂ ಸೇರಿ ಕಳಪೆ ಕೊಟ್ರು ಚೆನ್ನಾಗಿರುತ್ತೆ, ಇಲ್ಲ ರಜತ್ ಅವ್ರಿಗೆ ಕೊಡ್ಬೋದು. ಅಂದ್ರೆ ಚೈತ್ರ ಅವ್ರಿಗೆ ಜಾಸ್ತಿ ಆಪರ್ಚುನಿಟಿ ಸಿಗ್ಲಿಲ್ಲ, ಅಂದ್ರೆ ಜಾಸ್ತಿ ಟಾಸ್ಕ್ ಆಡಕ್ ಸಿಗ್ಲಿಲ್ಲ ಅನ್ನೋ ರೀತಿ ತಗೊಂಡ್ರೆ ರಜತ್ ಅವ್ರಿಗೆ ಕೊಡ್ಬೋದು ಕಳಪೆ. ಉತ್ತಮ ಆಕ್ಚುಲಿ ಹನುಮಂತಣ್ಣ ಟೀಮ್ ಎಲ್ಲರಿಗೂ ಕೊಡ್ಬೇಕು, ಆಕ್ಚುಲಿ ಎಲ್ಲರೂ ಚೆನ್ನಾಗ್ ಆಡಿದ್ದಾರೆ. ಮೋಕ್ಷಿತ್ ಅವರು ಡಿಸರ್ವಿಂಗ್ ಆಗಿದ್ರು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಲು. ಇವಾಗ ನೋಡಿ ಅವ್ರ ಟೀಮ್ ಅಲ್ಲಿ ಎಲ್ಲರೂ ಸೆಲೆಕ್ಟ್ ಆದ್ರು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಲು, ಇವ್ರಿಗೆ ಸಿಗ್ಲಿಲ್ಲ ಚಾನ್ಸ್. ಅಂದ್ರೆ ಲಾಸ್ಟಿಗೆ ಇವ್ರಿಬ್ರಲ್ಲಿ ಯಾರಾದ್ರೂ ಒಬ್ರು ಮಾತ್ರ ಸೆಲೆಕ್ಟ್ ಆಗ್ತಾರ ಅಂತ ಬಂತು. ಅಲ್ಲಿ ಅಕಸ್ಮಾತ್ ಭವ್ಯ ಅವರು ಸೋತಿದ್ರೆ ಭವ್ಯ ಅವ್ರದ್ದು ತುಂಬಾ ಚೆನ್ನಾಗಿತ್ತು, ಅವ್ರದ್ದು ಈ ವಾರ ಸಖತ್ತಾಗಿ ಪರ್ಫಾರ್ಮೆನ್ಸ್ ಇತ್ತು. ಅಕಸ್ಮಾತ್ ಅವ್ರಿಗೆ ಮಿಸ್ ಆಗಿದ್ರೆ ಅವ್ರಿಗೂ ಇದಾಗ್ತಿತ್ತು. ಈ ಕಡೆ ಮೋಕ್ಷಿತ್ ಅವ್ರಿಗೆ ಮಿಸ್ ಆಗಿರೋದು ಅದು ಕೂಡ ಅವ್ರು ಈ ವಾರ ಪೂರ್ತಿ ಚೆನ್ನಾಗ್ ಆಡ್ಕೊಂಡ್ ಬಂದು ಲಾಸ್ಟಿಗೆ ಅವ್ರಿಗೆ ಸಿಗ್ಲಿಲ್ವಲ್ಲ, ಡಿಸರ್ವಿಂಗ್ ಆಗಿತ್ತು. ಎಷ್ಟೋ ಜನ ಫ್ಯಾನ್ಸ್ ಇದನ್ನ ನೋಡಿ ಮೋಸ ಮಾಡ್ತಿದ್ದಾರೆ ಬಿಗ್ ಬಾಸ್ ಅಂತ ಹೇಳೇ ಹೇಳ್ತಾರೆ, ಮೋಕ್ಷಿತ್ ಅವ್ರ ಫ್ಯಾನ್ಸ್ ಹೇಳೇ ಹೇಳ್ತಾರೆ. ಮತ್ತೆ ಅಕಸ್ಮಾತ್ ಭವ್ಯ ಅವ್ರಿಗೆ ಸಿಕ್ಕಿರ್ಲಿಲ್ಲ ಅನ್ನೋ ಚಾನ್ಸ್ ಭವ್ಯ ಅವ್ರ ಫ್ಯಾನ್ಸ್ ಹೇಳ್ತಿದ್ರು, ಭವ್ಯ ಅವ್ರಿಗೆ ಮೋಸ ಮಾಡ್ಬಿಟ್ರು, ಈ ವಾರ ಎಲ್ಲ ಚೆನ್ನಾಗ್ ಆಡ್ಕೊಂಡ್ ಬಂದು ಲಾಸ್ಟ್ ಟಾಸ್ಕ್ ಏನು ಕೊಡ್ಬೇಕಿತ್ತು ಅಂತ. ಇವಾಗ ಅಲ್ಲಿ ಭವ್ಯಗೌಡ ಅವ್ರಿಗೆ ಗೆದ್ದಿರೋದಕ್ಕೆ ಮೋಕ್ಷಿತ್ ಅವ್ರ ಫ್ಯಾನ್ಸ್ ಕೇಳ್ತಾರೆ ಮೋಕ್ಷಿತ್ ಅವ್ರಿಗೆ ಮೋಸ ಮಾಡಿದಾರೆ ಅಂತ. ಅದು ಸಾಮಾನ್ಯ, ಅದೆಲ್ಲ ನಡೀತಾ ಇರುತ್ತೆ. ಉತ್ತಮ ಕಳಪೆ ನನ್ ಪ್ರಕಾರ ಉತ್ತಮ ಹನುಮಂತಣ್ಣ ಟೀಮು ಕಳಪೆ ರಜತ್ ಅವ್ರಿಗೆ ಕೊಡ್ಬೇಕು. ನಾಳೆ ರಜತ್ ಅವ್ರಿಗೆ ಕ್ಲಾಸ್ ಇರುತ್ತೆ ಅಂತ ಅನ್ಕೊಂಡಿದೀನಿ ಸುದೀಪ್ ಸರ್ ಕಡೆಯಿಂದ. ನೋಡೋಣ ಅದೇನಾಗುತ್ತೆ, ಕ್ಲಾಸ್ ಇರುತ್ತೋ ಇಲ್ಲ ಕ್ಲಾಸ್ ತಗೊಳೋದೇ ಇಲ್ವೋ ಅವರಿಗೆ, ನೋಡೋಣ ಅದೇನಾಗುತ್ತೆ ಅಂತ. ಅದೇ ಹನುಮಂತಣ್ಣ ticket to finale task ಗೆದ್ದಿದ್ದಾರೆ ಅಂತ ಸುದ್ದಿ ಹರಿದಾಡ್ತಿದೆ, ನನಗೂ ಅದೇ ಅಪ್ಡೇಟ್ ಬಂದಿರೋದು, ಹನುಮಂತಣ್ಣ ಗೆದ್ದಿದ್ದಾರೆ ಅಂತ. ಮತ್ತೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.